Hello friends, welcomes to Prgskitchen. ಬೇಸಿಗೆಗಾಲದಲ್ಲಿ ಅದರಲ್ಲೂ ಮ್ಯಾಂಗೋ ಸೀಸನಲ್ಲಿ ಎಲ್ಲರೂ ತಪ್ಪದೆ ಮರೀದೆ ಮಾಡ್ಕೊಬೇಕಾದಂತಹ ಒಂದು ಇನ್ ರೆಸಿಪಿ ಅಂತ ಹೇಳಿದ್ರೆ ಮ್ಯಾಂಗೋ ಐಸ್ ಕ್ರೀಮು. ತುಂಬ ಸುಲಭವಾಗಿ ಮಾಡ್ಕೊಬೋದು, ಟೇಸ್ಟಿಯಾಗಿರುತ್ತೆ. ಹಾಗೆ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡ್ಕೊಬೋದು. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ನಾವು ಇದರಲ್ಲಿ ಯೂಸ್ ಮಾಡ್ಕೊಂಡಿರುವಂಥದ್ದು. ಬೇಗ ರೆಡಿ ಮಾಡ್ಕೊಬೋದು ಇದನ್ನು. ನೋಡಿ, ಮೊದಲಿಗೆ ನಾನಿಲ್ಲಿ ಒಂದು ಎರಡು ಮ್ಯಾಂಗೋಸನ್ನು ನಾನಿಲ್ಲಿ ತೊಗೊಂಡು ಈ ರೀತಿ ನೋಡಿ ಕಟ್ ಮಾಡಿಕೊಂಡು ತೊಗೊಳ್ತಾ ಇದ್ದೀನಿ. ಮೇಲ್ಗಡೆನೆ ಸಿಪ್ಪೆನ ತೆಗೆದು ಒಳಗಡೆ ಇರೋಂಥ ಹಣ್ಣನ್ನು ಪೂರ್ತಿಯಾಗಿ ನಾನಿಲ್ಲಿ ಪಲ್ಪ್ ಏನಿದೆ ಅದನ್ನು ಪೂರ್ತಿ ನಾನು ತಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಐಸ್ ಕ್ರೀಮನ್ನು ಮಾಡಿದ್ರೆ ಕ್ರಿಯೇಟಿವಿಟಿಯಾಗಿರುತ್ತೆ, ಹಾಗೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಪಲ್ಪ್ಸ್ಗಳನ್ನು ಸಪ್ರೇಟಾಗಿ ಮಾಡಿ ತೊಗೊಬೇಕಾಗತ್ತೆ ನಾವು. ನೋಡಿ, ಆದಷ್ಟು ಸಿಹಿಯಾದಂತಹ ಮ್ಯಾಂಗೋಸನ್ನು ನೀವಿಲ್ಲಿ ಆರಿಸ್ಕೊಂಡು ತೊಗೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ಮಕ್ಕಳು, ದೊಡ್ಡವರು ಎಲ್ಲರೂ ಇಷ್ಟಪಡುವಂತಹ ಒಂದು ಸುಲಭವಾದಂತಹ ಟೇಸ್ಟಿಯಾದಂತಹ ಐಸ್ ಕ್ರೀಮ್ ಆಗಿರುತ್ತೆ ಇದು. ನೋಡಿ, ಮೊದಲಿಗೆ ನೋಡಿ ಒಂದು ಜಾರಿಗೆ ನಾನಿಲ್ಲಿ ಪಲ್ಪ್ಸ್ ಏನಿದೆ ನಾವು ಮ್ಯಾಂಗೋಸ್ದು ಅದು ಅಷ್ಟನ್ನು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ನಾನಿಲ್ಲಿ ಶುಗರನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ನೀವು ಸಿಹಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಒಂದು ಗ್ಲಾಸ್ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ, ಒಂದು ಎರಡು ಟೇಬಲ್ ಸ್ಪೂನ್ ನಾನಿಲ್ಲಿ ಮಿಲ್ಕ್ ಪೌಡರನ್ನು ಕೂಡ ನಾನು ಸೇರಿಸಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ ನಾವು. ನೋಡಿ, ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಮ್ಯಾಂಗೋಸ್ದು ಮೇಲ್ಗಡೆ ಸಿಪ್ಪೆ ಇರೋದು ನೋಡಿ, ಅದರೊಳಗಡೆ ನಾನಿಲ್ಲಿ ರುಬ್ಬಿರುವಂಥದ್ದನ್ನು ತುಂಬ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತಿನ್ನಬೇಕಾದ್ರೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ, ಚೆನ್ನಾಗಿ ಆಗುತ್ತೆ. ನೋಡಿ, ಇದನ್ನು ಮಾಡ್ಕೊಳ್ಳೋದು ತುಂಬ ಈಸಿ, ಇದನ್ನು ರೆಸಿಪಿಯನ್ನು ಅಂದರೆ ಮ್ಯಾಂಗೋ ಐಸ್ ಕ್ರೀಮ್ನ. ಬಟ್ ಇದು ಫ್ರೀಸ್ ಆಗೋದಕ್ಕೆ ಒಂದು six to eight hours time ಬೇಕಾಗತ್ತೆ. ಆ ಟೈಮ್ ಒಂದು ಚೆನ್ನಾಗಿ ಆಗ್ಬಿಟ್ರೆ ನೋಡಿ ಸಖತ್ತಾಗಿ ಟೇಸ್ಟಿಯಾದಂಥದ್ದನ್ನು ಐಸ್ ಕ್ರೀಮನ್ನು ಮನೆಯಲ್ಲೇ ಮಾಡ್ಬೋದು, ಹೆಲ್ದಿಯಾಗಿರುತ್ತೆ. ಹೊರಗಡೆಯಿಂದ ನೀವು ತಂದು ಕೊಡೋ ಬದಲು ಮಕ್ಕಳಿಗೆ ನೋಡಿ ಮನೆಯಲ್ಲಿ, ಅದರಲ್ಲೂ ಮ್ಯಾಂಗೋ ಸೀಸನಲ್ಲಿ ಈ ರೀತಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಕ್ಕೆ ಏನಾದರೂ ಬೇಕು ಅಂತ ಹೇಳಿದ್ರೆ ಟೂಟಿ ಫ್ರೂಟಿ ಕೂಡ ಎಲ್ಲನೂ ಮಿಕ್ಸ್ ಮಾಡಿ ನೀವು ಮಕ್ಕಳಿಗೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಿಕ್ಸ್ ಟು ಏಯ್ಟ್ ಅವರ್ಸ್ ಆದಮೇಲೆ ನಾನು ಇದನ್ನು ಫ್ರೀಝರಿಂದ ನಾನು ತೆಗ್ದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಐಸ್ ಆಗಿದೆ ಅಂತ ಹೇಳಿ. ನೋಡಿ, ನೋಡೋದಕ್ಕೆ ಮ್ಯಾಂಗೋ ಥರನೇ ಕಾಣುತ್ತೆ ನೋಡಿ ಇದು, ಆದರೆ ಅದು ಮ್ಯಾಂಗೋ ಆಗಿ ಉಳ್ಕೊಂಡಿರಲ್ಲ, ಮ್ಯಾಂಗೋ ಐಸ್ ಕ್ರೀಮ್ ಆಗಿರುತ್ತೆ. ನೋಡಿ, ಒಂದು ತೆಗ್ದಿದ ತಕ್ಷಣ ನಾವು ಸಡನ್ನಾಗಿ ಇದನ್ನು ಕಟ್ ಮಾಡೋದಕ್ಕಾಗೋದಿಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ಒಂದು ಫೈವ್ ಮಿನಿಟ್ಸ್ ಔಟ್ಸೈಡ್ ಇಟ್ಟು ನಂತರ ಕಟ್ ಮಾಡಿ ನೋಡಿ, ತುಂಬ ಸುಲಭವಾಗಿ ನಾವಿಲ್ಲಿ ಈ ರೀತಿ ಕಟ್ ಮಾಡ್ಕೊಬೋದು, ತುಂಬ ಚೆನ್ನಾಗಿ ಆಗುತ್ತೆ. ಇದಕ್ಕೆ ಹೇಳಿದ್ನಲ್ಲ ಟೂಟಿ ಫ್ರೂಟಿ ಎಲ್ಲ ನೀವು ಸೇರಿಸಿ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಮೊದಲನೇ ಬಾರಿ ನಾನು ಇದನ್ನು ಮನೆಯಲ್ಲಿ ಟ್ರೈ ಮಾಡಿದ್ದು, ತುಂಬ ಸಖತ್ತಾಗಿತ್ತು. ತುಂಬ ಈಸಿಯಾಗಿ ಮಾಡ್ಕೊಬೋದು, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.